ಬೀದರ್ನ ಮಂಗಲ್ಪೇಟ್ನ ಸೇಂಟ್ ಪೌಲ್ ಮೆಥೋಡಿಸ್ಟ್ ಚರ್ಚ್ ಕೇಂದ್ರ ಸಭೆ ನೂತನ ಜಿಲ್ಲಾ ಮೇಲ್ವಿಚಾರಕರಾಗಿ ಹಾಗೂ ಹಿರಿಯ ಪಾಸ್ಟರ್ ಡಿಸೋಜಾ ಥಾಮಸ್ ಅವರ ನೇತೃತ್ವದಲ್ಲಿ ರವಿವಾರದ ಸಾಮೂಹಿಕ ಪ್ರಾರ್ಥನೆ ಶಾಂತಿಯುತವಾಗಿ ಯಶಸ್ವಿಯಾಗಿ ಜರುಗಿತು. ಬೆಂಗಳೂರು ರೀಜನಲ್ ಕಾನ್ಫರೆನ್ಸ್ ಧರ್ಮಾಧ್ಯಕ್ಷರಾದ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಸರ್ವಂದ್ ಅವರ ಮಾರ್ಗದರ್ಶನ ನಿರ್ದೇಶನ ಮೇರೆಗೆ ಬೀದರ್ ಸೇಂಟ್ ಪೌಲ್ ಮೆಥೋಡಿಸ್ಟ್ ಚರ್ಚ್ ಕೇಂದ್ರ ಸಭೆ ನೂತನ ಜಿಲ್ಲಾ ಮೇಲ್ವಿಚಾರಕರಾಗಿ ಹಾಗೂ ಹಿರಿಯ ಪಾಸ್ಟರ್ ಆಗಿ ಡಿಸೋಜಾ ಥಾಮಸ್ ಅವರು ಕರ್ತನ ಸುವಾರ್ತೆ, ದೈವ ಸಂದೇಶ ಸಾರಿದರು. ಸಾಮೂಹಿಕ ಪ್ರಾರ್ಥನೆಯ ಬಳಿಕ B R C lay leader H S Martin, B R C cabinet member James ತಾರೆ, ಆರ್ಎಬಿ ಸದಸ್ಯರಾದ Joseph Balki, general conference member Raju Vadgaon, ಕ್ರೈಸ್ತ ಮುಖಂಡರಾದ ಅನಿಲ್ ನಿಡೋದ ಅವರ ನೇತೃತ್ವದಲ್ಲಿ ನೂತನ ಜಿಲ್ಲಾ ಮೇಲ್ವಿಚಾರಕರು ಹಾಗೂ ಹಿರಿಯ ಪಾಸ್ಟರ್ ಆಗಿ ನೇಮಕರಾದ ಡಿಸೋಜಾ ಥಾಮಸ್ ಅವರಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನಿಸಿ ಶುಭ ಕೋರಿದರು. ಬಳಿಕ ಚರ್ಚ್ ಸಭೆಗೆ ಬಂದಿರುವ ಎಲ್ಲ ಕ್ರೈಸ್ತ ಬಾಂಧವರು ಸನ್ಮಾನಿಸಿ ಅವರಿಗೆ ಸ್ವಾಗತ ಮಾಡಿದರು. ವಿಶೇಷ ಪ್ರಾರ್ಥನೆಯ ಬಳಿಕ ದೈವ ಸಂದೇಶಕರಾಗಿ ಮಾತನಾಡಿದ ಜಿಲ್ಲಾ ಮೇಲ್ವಿಚಾರಕರಾದ ಡಿಸೋಜಾ ಥಾಮಸ್ ಅವರು, ಏಸು ಕರ್ತನು ತೋರುವ ಪ್ರೀತಿ ಜಗತ್ತಿನಲ್ಲಿಯೇ ಎಲ್ಲೂ ಸಿಗದಂತಹ ಸಮೃದ್ಧ ಶಕ್ತಿಯ ಪ್ರೀತಿಯಾಗಿದೆ. ಕರ್ತನ ಪ್ರೀತಿಯಲ್ಲಿ, ಆಶೀರ್ವಾದದಲ್ಲಿ ಯಾವುದೇ ಮೋಸವಿಲ್ಲ, ಸ್ವಾರ್ಥ ಇಲ್ಲ ಎಂದರು. ಪ್ರೀತಿ ಸಾರುವುದಕ್ಕೆ, ಸೇವೆ ಮಾಡುವುದಕ್ಕೆ ನಾವು ಆರಿಸಲ್ಪಟ್ಟಿದ್ರೆ ನಿಜವಾಗಿಯೂ ಕರ್ತನು ನಮ್ಮೊಂದಿಗಿರ್ತಾರೆ. ಸಾಮೂಹಿಕ ಗುಂಪಿನ ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ, ಬಲ ಇದೆ. ಆ ಶಕ್ತಿಯಿಂದ ಎದುರಾಳಿಯನ್ನ ಎದುರಿಸಲು ಸಾಧ್ಯವಾಗುತ್ತದೆ. ಜನರಿಗೆ ಮೆಚ್ಚಿಸುವ ಸೇವೆ, ಪ್ರಶಂಸನೆಗಾಗಿ ಸೇವೆ ಬೇಡ ಎಂದು ಬೈಬಲ್ ಹೇಳುತ್ತದೆ. ದೇವರು ಮೆಚ್ಚುವ ಕಾರ್ಯ ನೀ ಮಾಡಿದರೆ ನಿನ್ನ ಶತ್ರುಗಳು ಕೂಡ ನಿನ್ನ ಕೆಲಸ ನೋಡಿ ಕುಂಠಿತಗೊಳ್ಳುತ್ತಾರೆ ಎಂದು ತಿಳಿಸಿದರು. ಮೆಥೋಡಿಸ್ಟ್ ಮಿಷನರಿ ಸಂಸ್ಥೆ, ಕಾಲೇಜುಗಳು ಕುಂಠಿತಗೊಂಡಿದ್ದು, ಇವತ್ತು ಬೀದರ್ನ ಮೆಥೋಡಿಸ್ಟ್ ಮಿಷ್ ಇವತ್ತು ಬೀದರ್ನ ಮೆಥೋಡಿಸ್ಟ್ ಮಿಷನರಿ ಸಂಸ್ಥೆ, ಆಸ್ಪತ್ರೆ, ಶಾಲಾ ಕಾಲೇಜುಗಳು ಕುಂಠಿತಗೊಂಡಿದ್ದು ಅದೆಷ್ಟೋ ಜನ ಕಣ್ಣೀರು ಹಾಕಿದ್ದಾರೆ. ನಾನು ಓದಿದ ಸಂಸ್ಥೆ ಅಭಿವೃದ್ಧಿ ಹೊಂದುತ್ತಿಲ್ಲವಲ್ಲ ಅಂತ ಕಳವಳ ವ್ಯಕ್ತಪಡಿಸಿದ್ದಾರೆ. ಅದನ್ನು ನಾನು ಕೂಡ ನೋಡಿದ್ದೇನೆ. ಎಲ್ಲರೂ ಪ್ರೀತಿಯಿಂದ ಸೇವೆ ಮಾಡೋಣ. ಕೇವಲ ಒಬ್ಬರಿಂದ ಪ್ರಗತಿ ಬದಲಾವಣೆ ಮಾಡಲು ಸಾಧ್ಯವಿಲ್ಲ. ಎಲ್ಲರೂ ಸೇರಿ ಮಾಡಿದ ಸೇವೆ ಸಮೃದ್ಧ ಸೇವೆ ಆಗಿರ್ತದೆ. ಹಂಗಾಗಿ ಮಿಷನರಿಗಳು ಇಲ್ಲಿ ಬಂದು ಕೊಡುಗೆಯಾಗಿ ನೀಡಿರ್ತಕ್ಕಂಥ ಮಿಷನ್ ಆಸ್ಪತ್ರೆಯನ್ನ, ಮಿಷನ್ ಶಾಲಾ ಕಾಲೇಜುಗಳನ್ನ ಅಭಿವೃದ್ಧಿಗೊಳಿಸೋಣ, ಜೀರ್ಣೋದ್ಧಾರ ಮಾಡೋಣ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಜೊತೆಗೆ ಇವತ್ತು ಶಾಂತಿಯುತ ಯಶಸ್ವಿಯುತ ಪ್ರಾರ್ಥನೆಗೆ, ಸಾಮೂಹಿಕ ಪ್ರಾರ್ಥನೆಗೆ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು. ಬೆಂಗಳೂರು ರೀಜನಲ್ ಕಾನ್ಫರೆನ್ಸ್ನ ಲೇ ಲೀಡರ್ ಎಚ್ ಎಸ್ ಮಾರ್ಟಿನ್ ಅವರು ಮಾತನಾಡಿ, ಕ್ರೈಸ್ತರು ಶಾಂತಿ ಪ್ರಿಯರಾಗಿದ್ದೇವೆ. ನಮ್ಮಲ್ಲಿ ಯಾವುದೇ ರೀತಿಯ ವೈಮನಸ್ಸು, ಗೊಂದಲ, ಗುಂಪುಗಾರಿಕೆ ಇಲ್ಲ. ಎಲ್ಲಾ ಗೊಂದಲ ನಿವೃತ್ತಿ ಹೊಂದಿದ ಎನ್ಎಲ್ ಕರ್ಕರೆ ಅವರಿಂದ ಇತ್ತು. ಎಪ್ಪತ್ತೊಂಬತ್ತು ಎಂಬತ್ತು ವಯಸ್ಸಾಗಿದ್ರೂ ಕೂಡ ನಾನೇ ಬಿಷಪ್ ಆಗಿರಬೇಕು ಎನ್ನುವ ಅಧಿಕಾರದ ಲಾಲಚಿ ದಾಹದಿಂದ ಬುಕ್ ಆಫ್ ಡಿಸಿಪ್ಲಿನ್ ಹಾಗೂ ನಮ್ಮ ಸಂವಿಧಾನವನ್ನು ಗಾಳಿಗೆ ತೂರಿ ತಾನೇ ಮುಂದುವರಿಯಬೇಕು ಎನ್ನುವ ಮೊಂಡುತನ ಹೊಂದಿದ್ರು. ಆದರೆ ನಮ್ಮ ಹೈಯರ್ ಎಕ್ಸಿಕ್ಯೂಟಿವ್ ಬಾಡಿ ತುರ್ತು ಸಭೆ ಕರೆದು ಎಪ್ಪತ್ತು ವಯಸ್ಸು ಮೀರಿದವರನ್ನ ನಿವೃತ್ತಿ ನೀಡುವ ತೀರ್ಮಾನ ಕೈಗೊಂಡಿತು. ಇವತ್ತು ಎಲ್ಲಾದರೂ ಸಮಾಜದಲ್ಲಿ ದ್ವೇಷ ಮನೋಭಾವ, ಕಾನೂನು ಉಲ್ಲಂಘನೆ, ಅಶಾಂತಿ ವಾತಾವರಣ ನಿರ್ಮಾಣವಾಗಿದೆ ಅಂದ್ರೆ ಅದಕ್ಕೆ ಎನ್ಎಲ್ ಕರ್ಕರೆ ಅವರೇ ನೇರ ಹೊಣೆ ಆಗ್ತಾರೆ ಎಂದು ತಿಳಿಸಿದರು. ಇವತ್ತು ಬಂದಿರುವ ನೂತನ ಜಿಲ್ಲಾ ಮೇಲ್ವಿಚಾರಕರು ಡಿಸೋಜಾ ಥಾಮಸ್ ಅವರು ಹಾಗೂ ಹಿಂದೆ ಇದ್ದ ಜಿಲ್ಲಾ ಮೇಲ್ವಿಚಾರಕರಾದ ರೆವರೆಂಡ್ ನೆಲ್ಸನ್ ಸುಮಿತ್ರ ಎಲ್ಲರೂ ಕೂಡ ಸಹೋದರ ಮನೋಭಾವನೆ ಹೊಂದಿದ್ದರು, ಯಾವುದೇ ಗೊಂದಲ ಇಲ್ಲ ಎಂದು ತಿಳಿಸಿದರು. ಇದೇ ವೇಳೆ ಕಾರ್ಯಕ್ರಮ ಉದ್ದೇಶಿಸಿ ಕ್ರೈಸ್ತ ಮುಖಂಡರಾದ ಅನಿಲ್ ನಿಡೋದ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ B R C lay leader H S Martin, B R C cabinet member James Tare, R A B ಸದಸ್ಯರಾದ Joseph Balki, general conference member Raju Vadgaon, ಕ್ರೈಸ್ತ ಮುಖಂಡರಾದ ಅನಿಲ್ ನಿಡೋದ, ಚರ್ಚ್ ಕಮಿಟಿ ಖಜಾಂಚಿ ಜಯಪ್ರಕಾಶ್, ಜೋಸೆಫ್ ಕೊಡ್ಡಿಕರ್, ವಿಜಯಕುಮಾರ್ ಗುಮ್ಮೆ, ರಾಜು ಕೊಳಾರ್, ಅರುಣ್ ಅಣದೂರ್, ಇಮ್ಯಾನುವೆಲ್ ಮಂದಕನಹಳ್ಳಿ, ನಗರಸಭೆ ಸದಸ್ಯರಾದ ಸೈಮನ್ ಜೋಶ್ವಾ ಸೇರಿದಂತೆ ಇನ್ನಿತರರು ಇದ್ದರು.
ಅವರ ಒಂದು ಪಾತ್ರ ಬಹಳ ಮುಖ್ಯವಾದ. ಅದಕ್ಕಾಗಿ ದೇವರವರನ್ನು ಆಶೀರ್ವಾದ ಮಾಡಲಿ ಮತ್ತು ಅವರ ಕುಟುಂಬ, ಮಕ್ಕಳನ್ನು, ಅವರ ಸೇವೆಯನ್ನು ಆಶೀರ್ವಾದ ಮಾಡಿ ನಡೆಸಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಈ ಸಮಯದಲ್ಲಿ ಅವರಿಗೆ ನಾವು ಶಾಲ್ ಮತ್ತು ಹೂಮಾಲೆಯಿಂದ ಅವರಿಗೆ ನಾನು ಸ್ವಾಗತ ಮತ್ತು ಗೌರವ ಸಲ್ಲಿಸುತ್ತಿದ್ದೇನೆ. ಆಶೀರ್ವಾದಗಳನ್ನು ಮಾಡಲಿ ಎಂಬುದಾಗಿ ನಾವು ತಂದೆಯಾದ ದೇವರಲ್ಲಿ ಪ್ರಾರ್ಥಿಸೋಣ. ನಮ್ಮ ಶಿರಗಳನ್ನು ಬಾಗಿಸೋಣ, ಪ್ರಾರ್ಥಿಸೋಣ. ಪರಿಶುದ್ಧನು ಮಹೋನ್ನತನಾಗಿರುವ ಪರಲೋಕದ ದೇವರೇ, ನಿನ್ನ ಆಶೀರ್ವಾದಗಳಿಗಾಗಿ ನಾವು ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಇಂದಿನ ಪರಿಶುದ್ಧ ಆರಾಧನೆಯಲ್ಲಿ ನಾವು ನಿನಗೆ ಉಪಕಾರ ಹೇಳುವಂತಹ ಭಾಗ್ಯ ನಮಗೆ ದಯಪಾಲಿಸಿದಿ ಕರ್ತನೆ, ನಿನಗೆ ಸ್ತೋತ್ರ ಸಲ್ಲಿಸ್ತೇನೆ. ಮುಖ್ಯವಾಗಿ ಈ ಈ ವಾರದಲ್ಲಿ ಜನ್ಮದಿನಗಳನ್ನು ಆಚರಣೆ ಮಾಡಿಕೊಳ್ಳುವಂಥ ಪ್ರಿಯ ಭಕ್ತರಿಗಾಗಿ ಪ್ರಾರ್ಥಿಸ್ತೇನೆ. ಅವರಿಗೆ ಕೊಟ್ಟಂಥ ಮತ್ತೊಂದು ವರ್ಷಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ. ಕಳೆದ ವರ್ಷದಿಂದ ಇಲ್ಲಿವರೆಗೂ ಅವರನ್ನು ಅದ್ಭುತವಾಗಿ ನಡೆಸಿಕೊಂಡು ಬಂದಿದ್ದಿ, ಅದಕ್ಕಾಗಿ ನಿನಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅವರಿಗೆ ಆಶೀರ್ವಾದ ಮಾಡು, ಆರೋಗ್ಯದಲ್ಲಿ ಇಟ್ಟು ನಡೆಸು, ಶ್ರೇಷ್ಠ ವರಗಳಿಂದ ಅವರೆಲ್ಲ ಆಶೆಗಳನ್ನು ಪೂರ್ತಿಗೊಳಿಸು ಸ್ವಾಮಿ. ಹದ್ದಿಗೆ ಬರುವಂಥ ಯೌವನವನ್ನು ಅವರಿಗೆ ನೀನು ತಿರುಗಿ ಬರಮಾಡು. ಮತ್ತು ಈ ಸಮಯದಲ್ಲಿ ಮದುವೆ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿಕೊಳ್ಳುವವರಿಗೆ ಸ್ವಾಗತ ಎಂಬುದಾಗಿ. ಅದಕ್ಕಾಗಿ ಮತ್ತೆಲ್ಲರೂ ತಾವು ನನಗೆ ಸನ್ಮಾನ, ಹೂಮಾಲೆ, ಇಷ್ಟು ಗೌರವ ಕೊಟ್ಟಿದ್ದಕ್ಕಾಗಿ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ವೇದಿಕೆ ಮೇಲಿರುವಂಥ ಉಪಸ್ಥಿತರಿರುವಂಥ ಎಲ್ಲ ಬೋಧಕ ವರ್ಗದವರಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ದೇವರು ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಿ ನಡೆಸಲಿ. ಈಗ ನಾವು ದೇವರ ವಾಕ್ಯ ಈಗಾಗಲೇ ಓದಲ್ಪಟ್ಟಿದೆ. ಪ್ರಕಟಣೆ ಗ್ರಂಥದಲ್ಲಿ, ಪ್ರಕಟಣೆ ಗ್ರಂಥ ಹೊಸ ಒಡಂಬಡಿಕೆ ಭಾಗದಲ್ಲಿ, ಹೊಸ ಒಡಂಬಡಿಕೆಯ ಭಾಗದಲ್ಲಿ ಕೊನೆಯ ಪುಸ್ತಕವಾಗಿರುವಂತಹ ಪ್ರಕಟಣೆ ಗ್ರಂಥ ಎರಡನೇ ಅಧ್ಯಾಯ ಒಂದರಿಂದ ಏಳು ವಚನದವರೆಗೆ ದೇವರ ವಾಕ್ಯಗಳ ಪ್ರಕಟಣೆ ಗ್ರಂಥಗಳನ್ನು ಬರೆದಂತಹ ಭಕ್ತರು.
ಇದರ ಹಿನ್ನೆಲೆ ನೀವು ನೋಡುವಾಗ ಅನೇಕ ವಿಷಯಗಳಿವೆ. ಆ ಹಿನ್ನೆಲೆ ನೋಡೋದು ಬೇಡ, ಮೇನ್ ಕಂಟೆಂಟ್ ವಾಕ್ಯಕ್ಕೆ ನಾವು ಬರೋಣ. ಇವತ್ತು ನಾವು ಇಲ್ಲಿ ಒಟ್ಟಾಗಿ ಕೂಡಿ ದೇವರನ್ನು ಆರಾಧಿಸುವುದಕ್ಕಾಗಿ ಬಂದಂತ ನಮಗೆ ದೇವರಿಷ್ಟು ಒಳ್ಳೆ ಆರೋಗ್ಯ, ಇಷ್ಟು ಆರೋಗ್ಯ, ಸಮಾಧಾನ, ಶಾಂತಿ ಆತನು ಕೊಟ್ಟಂತ ಈ ಅದ್ಭುತ ಆಶೀರ್ವಾದಗಳಿಗಾಗಿ ನಾವು ಏನು ಆತನಿಗೆ ಸಲ್ಲಿಸಲು ಸಾಧ್ಯ ಇಲ್ಲ. ಅದಕ್ಕೆ ಬೈಬಲ್ ಹೇಳುತ್ತದೆ, ಪ್ರ- ಪ್ರಲಾಪಗಳ ಪುಸ್ತಕ ಮೂರು ಇಪ್ಪತ್ಮೂರು ಇಪ್ಪತ್ತೆರಡು ಅನೇಕ ಸಾರಿ ನೆನಪಿಗೆ ಬರ್ತದೆ. ನಾನು ಬದುಕಿರುವಂಥದ್ದು ಅಥವಾ ಉಳಿದಿರುವಂಥದ್ದು ಯೆಹೋವನೇ ನಿನ್ನ ಕೃಪೆ, ನಿನ್ನ ಆಶೀರ್ವಾದ. ಮತ್ತು ಆಮೇಲೆ ಹೇಳ್ತಾನೆ, ನಾವು ಕೀರ್ತನೆಗಳ ಭಾಗಕ್ಕೆ ಬರುವಾಗ ಮೂರನೇ ಅಧ್ಯಾಯದ ಐದು ಆರು ವಚನಗಳಲ್ಲಿ ಓದಿಕೊಂಡು ಬರುವಾಗ, ತಂದೆ ನಾನು ಸುಖವಾಗಿ ನಿದ್ದೆ ಮಾಡಿ, ರಾತ್ರಿ ಸುಖವಾಗಿ ನಿದ್ದೆ ಮಾಡಿ ಎಚ್ಚರಗೊಳ್ಳುತ್ತೇನೆ, ಅದು ನಿನ್ನ ಆಶೀರ್ವಾದ. ಮತ್ತೆ ನಾಲ್ಕನೇ ಕೀರ್ತನೆ ಭಾಗಕ್ಕೆ ಬರುವಾಗ ಎಂಟನೇ ವಚನದಲ್ಲಿ ಹೇಳುತ್ತದೆ, ನಾನು ಸುಖವಾಗಿ ನಿದ್ದೆ ಮಾಡಿ ಎಚ್ಚರಗೊಳ್ಳುವೆನು, ಯಾಕಂದ್ರೆ ಯೆಹೋವನು ನನ್ನನ್ನು ಕಾಯುತ್ತಾನೆ. ಇದೆಲ್ಲ ಕಾಪಾಡುವಿಕೆಯು ಆತನಿಂದಲೇ. ಅದಕ್ಕಾಗಿ ನಾವು ದೇವರನ್ನು, ಈ ಉಸಿರಿರುವುದೆಲ್ಲವೂ ದೇವರದಾಗಿರುವುದರಿಂದ ದೇವರನ್ನು ಕೊಂಡಾಡೋಣ ಪ್ರಿಯ. ಈಗ ದೇವರ ವಾಕ್ಯ ಭಾಗದಲ್ಲಿ ನಾವು ನೋಡುವಾಗ ಪ್ರಕಟಣೆ ಎರಡು ಒಂದರಿಂದ ಏಳರಲ್ಲಿ ಹೇಳುತ್ತದೆ, ಎಫೆಸದಲ್ಲಿರುವ ಸಭೆಗೆ ಬರೆಸಿದ ಪತ್ರದ ಮುಖ್ಯವಾದ ವಿಷಯಗಳನ್ನು ನಾನು ಹೇಳ್ತೇನೆ. ಯೇಸು ಯೋಹಾನನ ಮೂಲಕ ಎಫೆಸದಲ್ಲಿರುವ ಸಭೆಗೆ ಈ ಪತ್ರ ಬರೆಸ್ತಾ ಇದ್ದಾನೆ. ಏನನ್ನು ಬರೆಸ್ತಾ ಇದ್ದಾನೆ? ರೋಮ್ ಸಾಮ್ರಾಜ್ಯಕ್ಕೆ ಸೇರಿದ ಮುಖ್ಯ ಪಟ್ಟಣವಾದಂತ ಈ ಎಫೆಸ ಎಂಬ ಒಂದು ಪಟ್ಟಣ, ಇದೊಂದು ರಾಜಧಾನಿ ಪಟ್ಟಣ. ಇದು ಗ್ರೀಕ್ ಗ್ರೀಕರಿಗೂ ಮತ್ತು ಇಟಾಲಿ ದೇಶದವರಿಗೆ ಹೋಗಿ ಬರುವುದಕ್ಕೆ ಅನುಕೂಲವಾದಂಥದ್ದು ಮಾತ್ರವಲ್ಲದೆ ವರ್ತಕರಿಗೆ, ಪ್ರಯಾಣಿಕರಿಗೂ ಬಹಳ ಅನುಕೂಲವಾಗಿರುವಂತಹ ಸ್ಥಳ, ಆರ್ಥಿಕವಾಗಿ ಬಹಳ ಉನ್ನತವಾದಂಥ ಸ್ಥಿತಿಗೆ ಇದು ಬಂತು. ಆದ ಕಾರಣ ಅನೇಕರು ಈ ಎಫೆಸ ಪಟ್ಟಣಕ್ಕೆ ಏನಂತ ಹೆಸರು ಕರೆದಿದ್ದಾರೆ ಅಂದ್ರೆ ಅಹಂಕಾರದ ನಗರ ಎಂಬುದಾಗಿ. ಎಫೆಸ ಪಟ್ಟಣಕ್ಕೆ ಇನ್ನೊಂದು ಹೆಸರು ಕೊಡಲ್ಪಟ್ಟಿದೆ, ಅಹಂಕಾರದ ನಗರ. ಕೆಲವರು ಮಾಯಾ ಬಜಾರ್ ಎಂಬುದಾಗಿ ಹೇಳ್ತಾರೆ. ಮಾಯಾ ಬಜಾರ್ ಅಂದರೆ ಮಾಯ ಮಾಡುವಂಥದ್ದು. ಅಂತ ಭಯಂಕರವಾದಂತ ಈ ಪಟ್ಟಣ ಒಂದು ಅಹಂಕಾರದ ನಗರ. ಜಾನ್ ಸರ್ವಾಂದಿನ ಬಿಷಪ್ ಅವರು ನಮ್ಮನ್ನು ಇಲ್ಲಿ ಕಳಿಸಿದ್ದಾರೆ. ಅದಕ್ಕಾಗಿ ಇದು ದೇವರ ಚಿತ್ತ ಎಂಬುದಾಗಿ ನಾನು ಎನಿಸ್ತೇನೆ. ಅದಕ್ಕಾಗಿ ಈ ನಮ್ಮ ಸಂಸ್ಥೆಗಳಲ್ಲಿ ಸೇವೆ ಮಾಡುವಂಥ ಎಲ್ಲ ನಮ್ಮ ಹೆಡ್ಸ್ಗಳು, ಎಲ್ಲ ನಮ್ಮ ಸಂಸ್ಥೆಯಲ್ಲಿ ಇರುವಂಥ ಎಲ್ಲ ಸಿಬ್ಬಂದಿ ವರ್ಗದವರನ್ನು ದೇವರು ತಿರುಗಿ ಒಳ್ಳೆಯ ಒಂದು ಸ್ಟ್ರೆಂತ್, ಬಲ ಕೊಡಲಿ ಎಂಬುದೇ ನನ್ನ ಪ್ರಾರ್ಥನೆ. ಅದಕ್ಕಾಗಿ ನಮ್ಮ ಸೇವೆಯನ್ನು ಮಾಡುತ್ತಾ ಸಭೆಗಳನ್ನು ಬೆಳೆಸುತ್ತಾ ನಾವು ಈ ರೀತಿಯಾಗಿರೋಣ. ನಮ್ಮ ಮಿಷನರಿ ಸಿದ್ಧಾಂತ ಏನಂದ್ರೆ, ಒಂದು ಹಾಸ್ಪಿಟಲ್ಗಳು, ಒಂದು ಸಂಸ್ಥೆಗಳು, ಒಂದು ಹಾಸ್ಪಿಟಲ್, ಮತ್ತು ಇನ್ನೊಂದು ಎಜುಕೇಶನ್, ಇನ್ನೊಂದು ಚರ್ಚ್.
ಮೂರು ಥಿಯರಿ, ಮೂರು ಸಿದ್ಧಾಂತಗಳಿವೆ. ಒಂದು ದೇವರ ಆಲಯದಲ್ಲಿ ದೇವರ ವಾಕ್ಯಗಳು, ಒಂದು ಆಸ್ಪತ್ರೆಯಲ್ಲಿ ವೈದ್ಯಕೀಯ ಸೇವೆ, ಇನ್ನೊಂದು ಸಂಸ್ಥೆಗಳಲ್ಲಿ ಶಿಕ್ಷಣ. ಅವರು ಈ ಒಂದು ಏಮ್ ಇಟ್ಕೊಂಡು, ಗುರಿ ಇಟ್ಕೊಂಡು ಬಂದು ಇದನ್ನು ಸ್ಥಾಪನೆ ಮಾಡಿದಂಥ ಮಿಷನರಿಗಳಿಗೆ ನಾವು ಏನು ಏನು ಯಾವ ರೀತಿಯಾಗಿ ನಾವು ದೇವರ ಮುಂದೆ ಕೊಂಡಾಡುವುದು. ಅವರು ಇವತ್ತಿಲ್ಲ, ಕರ್ತನಲ್ಲಿ ಅವರಿದ್ದಾರೆ. ಅದಕ್ಕಾಗಿ ನಾವೆಲ್ಲ ಸೇವೆ ಮಾಡುತ್ತಾ ಆ ದೇವರ ರಾಜ್ಯವನ್ನು ಕಟ್ಟುವುದಕ್ಕಾಗಿ ಮುಂದಾಗೋಣ. ದೇವರು ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಿ ನಡೆಸಲಿ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಹೀಗೆ ಒಗ್ಗಟ್ಟಾಗಿ ಪ್ರೀತಿಯಿಂದ ಈ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಾ ದೇವರು ಉದ್ದೇಶಗಳನ್ನು ನಾವು ಪುನಃ ನಾವು ನೆರವೇರಿಸುತ್ತಾ ಜಯವೀರರಾಗಿ ಈ ಲೋಕದಲ್ಲಿ ನಾವು ಜೀವಿಸೋಣ. ದೇವರು ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಿ ನಡೆಸಲಿ ಎಂಬುದಾಗಿ ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತೇನೆ ಸ್ವಾಮಿ. ಕರ್ತನೇ, ಇಂದಿನ ಆರಾಧನೆಯಲ್ಲಿ ನೀನು ನಮ್ಮ ಮಧ್ಯದಲ್ಲಿ ಇದ್ದಿದ್ದಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ. ಕೇವಲ ಬಾಯಿ ಮಾತುಗಳಿಂದ ನಿನ್ನನ್ನು ಹೊಗಳುವಂಥದ್ದಲ್ಲ, ಹೃದಯ ಪೂರ್ವಕವಾಗಿ ನಿನ್ನ ಸೇವೆಗಾಗಿ ನಮ್ಮನ್ನು ನಾವು ತ್ಯಾಗ ಮಾಡಿಕೊಳ್ಳಲು ಕೃಪೆ ಮಾಡು ಸ್ವಾಮಿ. ಪ್ರೀತಿ ಇಲ್ಲದ ಸೇವೆ ಸೇವೆ ಅಲ್ಲ ಎಂಬುದಾಗಿ ತಿಳಿಸಿದಿ. ನಾವು ನಿನ್ನನ್ನು ಪ್ರೀತಿಸುತ್ತಾ ನಿನ್ನ ಸೇವೆಯಲ್ಲಿ ಹೀಗೆ ಮುಂದುವರಿಯಲು ಕೃಪೆ ಮಾಡು ಸ್ವಾಮಿ. ಮತ್ತು ನಮ್ಮೆಲ್ಲ ಸಭೆ ಭಕ್ತರನ್ನು ಆಶೀರ್ವಾದ ಮಾಡು. ವಾಕ್ಯ ಕೇಳಿದಂತೆ ಎಲ್ಲ ನಿನ್ನ ಭಕ್ತರನ್ನು, ನಮ್ಮನ್ನು ನಿನ್ನ ಪ್ರೀತಿಯುಳ್ಳ ಕರೆಗೆ ಕರಗಳಿಗೆ ಸಮರ್ಪಿಸ್ತೇವೆ. ವಾಕ್ಯದ ಬೆಳಕಿನಲ್ಲಿ ನಮ್ಮನ್ನು ಪರೀಕ್ಷಿಸಿಕೊಂಡು ನಿನ್ನ ಮಹಿಮೆಗಾಗಿ ಜೀವಿಸಲು ನಮಗೆ ಸಹಾಯ.
ಸ್ವರೂಪನಾದ ದೇವರಿಗೆ ನಾನು ಈ ಸಮಯದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಎರಡನೇದಾಗಿ ನನ್ನ ಫಸ್ಟಾಗಿ ನನ್ನ ಹೆಸರು ರೆವರೆಂಡ್ ಡಿಸೋಜಾ ಥಾಮಸ್. ನಾನು ಹೊಸ ಜಿಲ್ಲಾ ಮೇಲ್ವಿಚಾರಕರಾಗಿ ಈ ಒಂದು ನಮ್ಮ ಬೀದರ್ ಉತ್ತರ ವಲಯಕ್ಕೆ ನಮ್ಮ ಸನ್ಮಾನ್ಯ ಬಿಷಪ್ ಡಾಕ್ಟರ್ ಅನಿಲ್ ಜಾನ್ ಸರ್ವಾನ್ ಆದೇಶದ ಮೇರೆಗೆ ಈ ಸ್ಥಳಕ್ಕೆ ನಾನು ಬಂದಿದ್ದೇನೆ. ಮತ್ತು ನಮ್ಮ ಹಳೆಯ ಜಿಲ್ಲಾ ಮೇಲ್ವಿಚಾರಕರಾದಂಥ ಘನ ನೆಲ್ಸನ್ ಸುಮಿತ್ರ ಅವರ ಸಹಕಾರಕ್ಕೂ ಸಹ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ವಿಶೇಷವಾಗಿ ಈ ಒಂದು ಇಂದಿನ ದಿವಸ ಈ ಒಂದು ವಿಶೇಷವಾದಂಥ ಒಂದು ಆರಾಧನೆಯಲ್ಲಿ ಭಾಗವಹಿಸುವಂತೆ ದೇವರು ಸಹಾಯ ಮಾಡಿದ್ದಾನೆ. ಅದ್ಧೂರಿಯಾಗಿ ಭಾಳ ವಿಜೃಂಭಣೆಯಿಂದ ನಮಗೆ ನಮ್ಮ ಬೀದರ್ ಜಿಲ್ಲೆ ನಮಗೆ ಸ್ವಾಗತವನ್ನು ಬರಮಾಡಿಕೊಂಡಿದೆ. ಸೆಂಟ್ ಪಾಲ್ ಮೆಥಡಿಸ್ಟ್ ಕೇಂದ್ರ ಸಭೆ ಬೀದರ್, ನಾವು ಸೀನಿಯರ್ ಸಭಾಪಾಲಕರಾಗಿ ಮತ್ತು ಜಿಲ್ಲೆಯ ಜಿಲ್ಲಾ ಮೇಲ್ವಿಚಾರಕರಾಗಿ ದೇವರು ನನಗಿಲ್ಲಿ ನೇಮಕ ಮಾಡಿದ್ದಕ್ಕಾಗಿ ನಾನು ತಂದೆಯಾದ ದೇವರಿಗೆ ಸ್ತೋತ್ರ ಹೇಳ್ತೇನೆ. ಮತ್ತೆಲ್ಲ ನಮ್ಮ ಕಾನ್ಫರೆನ್ಸ್ ಆಫೀಸರ್ಸ್ಗಳು ಘನ ಹೊಂದಿರುವಂಥ ನಮ್ಮ ಜನರಲ್ ಕಾನ್ಫರೆನ್ಸ್ನ ಹೊಸದಾಗಿ ಆಯ್ಕೆಯಾಗಿರುವಂಥ ರೆವರೆಂಡ್ ಡೇವಿಡ್ ನಥಾನಿಯಲ್ ಅಯ್ಯನವರಿಗೂ ಮತ್ತು ಅದೇ ರೀತಿಯಾಗಿ ಬೋರ್ಡ್ ಆಫ್ ಮಿನಿಸ್ಟ್ರಿ ಚೇರ್ಮನ್ ಆಗಿರುವಂಥ ಮತ್ತು ಎಕ್ಸಿಕ್ಯೂಟಿವ್ ಸೆಕ್ರೆಟರಿ ಆಗಿರುವಂಥ ರೆವರೆಂಡ್ ರವಿ ಕುಮಾರ್ ಸೆಬಾಸ್ಟಿನ್ ಅಯ್ಯನವರಿಗೂ ಮತ್ತು ಬೋರ್ಡ್ ಆಫ್ ಮಿನಿಸ್ಟ್ರಿ ಚೇರ್ಮನ್ ಆಗಿರುವಂಥ ರೆವರೆಂಡ್ ಪಾಲ್ ಮಧುಕರ್ ಅಯ್ಯನವರಿಗೂ ಮತ್ತು ಎಲ್ಲ ನಮ್ಮ ಜಿಲ್ಲೆಯ ಜಿಲ್ಲಾ ಮೇಲ್ವಿಚಾರಕರಿಗೂ ನಾನು ಯೇಸು ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಕಾನ್ಫರೆನ್ಸ್ನ ಲೇ ನಾಯಕರಾಗಿರುವಂಥ Mister H S Martin sir ಅವರಿಗೂ ಮತ್ತು ಕ್ಯಾಬಿನೆಟ್ನ ಮುಖ್ಯ ವ್ಯಕ್ತಿಯಾಗಿರುವಂಥ ಮಿಸ್ಟರ್ ಜೇಮ್ಸ್ ರಕ್ಷಾಳ್ ಅವರಿಗೂ ಮತ್ತು ನಮ್ಮ ಆರ್ ಇ ಬಿಯ ರೀಜನಲ್ ಎಕ್ಸಿಕ್ಯೂಟಿವ್ ಬೋರ್ಡ್ನ ಸದಸ್ಯರಾಗಿರುವಂಥ ಮಿಸ್ಟರ್ ಜೋಸೆಫ್ ಅಡಿವೆಪ್ಪ ಅವರಿಗೂ ಮತ್ತು ನಮ್ಮ ಜಿಲ್ಲೆಯ ಒಂದು ಮುಖ್ಯವಾದಂಥ ವ್ಯಕ್ತಿ ಡಿಸ್ಟಿಕ್ ಲೇ ನಾಯಕರಾದಂಥ ಮಿಸ್ಟರ್ ಆಲ್ಬರ್ಟ್ ಕೋಟೆ ಅವರಿಗೂ ಮತ್ತು ಎಲ್ಲರಿಗೂ ನಾನು ವಂದನೆ ಸಲ್ಲಿಸ್ತೇನೆ. ಮತ್ತು ಜಿ ಎಸ್ನ ಜನರಲ್ ಕಾನ್ಫರೆನ್ಸ್ನ ಮೆಂಬರ್ ಆಗಿರುವಂಥ ಮಿಸ್ಟರ್ ರಾಜು ವಡ್ಗಾಂವ್ ಇವರೆಲ್ಲರಿಗೂ ನಾನು ವಂದಿಸ್ತೇನೆ. ಮತ್ತು ಅದೇ ರೀತಿಯಾಗಿ ಈ ಲೋಕಲ್ನಲ್ಲಿರುವಂಥ ನಮ್ಮ ಪ್ರೆಸೆಂಟ್ ವಿಶೇಷವಾಗಿ ಕೌನ್ಸಿಲರ್ ಆಗಿರುವಂಥ ಮಿಸ್ಟರ್ ಜಾಶ್ವಾ ಜೋಸೆಫ್ ಅವರಿಗೂ ಮತ್ತೆಲ್ಲ ನಮ್ಮ ಸಹೋದರಿಗೂ ಮತ್ತು ಹೆಚ್ಚಾಗಿ ಪ್ರತಿ ಒಬ್ಬೊಬ್ಬರಿಗೂ ನಾನು ಯೇಸು ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ನಮ್ಮ ವಿಜಯ್ ಕುಮಾರ್ ಗುಮ್ಮ ಅವರಿಗೂ ಸಹ, ಅವರು ಒಳ್ಳೆಯ ಒಬ್ಬ ಸದಸ್ಯರು, ಕಮಿಟಿಯಲ್ಲಿ ಇರುವಂಥ ಒಬ್ಬ ಸದಸ್ಯರು, ಅದಕ್ಕಾಗಿ ಅವರಿಗೂ ನಾನು ಈ ಸಮಯದಲ್ಲಿ ವಂದನೆ, ತುಂಬ ಹೃದಯ ವಂದನೆಗಳನ್ನು ಸಲ್ಲಿಸ್ತೇನೆ. ತಮ್ಮೆಲ್ಲರಿಗೂ ವಂದನೆಗಳು. ಮತ್ತು ಮುಖ್ಯವಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಸಹ ನಮ್ಗೆ ಭಾಳ ಒಳ್ಳೆಯ ರೀತಿಯ ಸಹಕಾರ ನೀಡಿದ್ದಾರೆ. ಎಸ್ ಪಿ ಅವರಿಗೂ ಮತ್ತು ಡಿ ಡಿ ಎಸ್ ಪಿ ಅವರಿಗೂ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೂ ಮತ್ತು ಪಿ ಎಸ್ ಐ ಅವರಿಗೂ, ಇಡೀ ಪೊಲೀಸ್ ಇಲಾಖೆಗೆ ನಾನು ಯೇಸು ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಬೀದರ್ ಜಿಲ್ಲೆಗೆ ಬರುವುದಕ್ಕಿಂತ ಮುಂಚೆ ನಾನು ಗುಲ್ಬರ್ಗ ಜಿಲ್ಲೆಯಲ್ಲಿ ಸಹಾಯಕ ಸಭಾಪಾಲಕನಾಗಿ ಕ್ರೈಸ್ಟ್ ಮೆಥಡಿಸ್ಟ್ ಚರ್ಚ್ ವಿಜಯ್ ವಿದ್ಯಾಲಯ ಅಲ್ಲಿ ನಾನು ಸಹಾಯಕ ಸಭಾಪಾಲಕನಾಗಿ ಸುಮಾರು ಒಂದು ವರ್ಷ ಎರಡು ತಿಂಗಳು ಅಲ್ಲಿ ಸೇವೆ ಸಲ್ಲಿಸಿದ ನಂತರ ನಾನು ಇಲ್ಲಿಗೆ ವರ್ಗಾವಣೆಯಾಗಿ ನಾನು ಬಂದಿದ್ದೇನೆ.
ಸರ್, ಎಷ್ಟು ವರ್ಷಗಳಿಂದ ಈ ಹುದ್ದೆಯಲ್ಲಿ?
ಸುಮಾರು ನಾನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾನು ಈ ಒಂದು ಸೇವೆಯಲ್ಲಿ ದೇವರು ನನಗೆ ಮುಂದುವರಿಸಿಕೊಂಡು ಹೋಗುವಂಥ ಕೃಪೆ ದೇವರು ದಯಪಾಲಿಸಿದ್ದಾನೆ. ಗೋಕಾಕ್ ಜಿಲ್ಲೆಯಲ್ಲಿ ಮೂರು ವರ್ಷ ಜಿಲ್ಲಾ ಮೇಲ್ವಿಚಾರಕನಾಗಿ ನಾನು ಸೇವೆ ಸಲ್ಲಿಸಿದ್ದೇನೆ. ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಆರು ತಿಂಗಳು ಸಹಾಯಕ ಜಿಲ್ಲಾ ಮೇಲ್ವಿಚಾರಕನಾಗಿ ನಾನು ಸೇವೆ ಸಲ್ಲಿಸಿದ್ದೇನೆ. ಮತ್ತು ಹೀಗೆ ನಾನು ಅನೇಕ ನಮ್ಮ ಬ್ಯಾಂಗ್ಳೂರು ರೀಜನಲ್ ಕಾನ್ಫರೆನ್ಸ್ನಲ್ಲಿ ಬರ್ತಕ್ಕಂಥ ಅನೇಕ ಜಿಲ್ಲೆಗಳಲ್ಲಿ, ಅನೇಕ ಹಳ್ಳಿಗಳಲ್ಲಿ ನನ್ನನ್ನು ದೇವರು ಉಪಯೋಗಿಸಿದ್ದಾನೆ. ಅದಕ್ಕಾಗಿ ತಂದೆಯಾದ ದೇವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. Thank you very much.
ಈಗಿದ್ದ ಹಾಸ್ಪಿಟಲ್ಗಳು ಅವೆಲ್ಲ.
ಈಗ ಅಟ್ ಪ್ರೆಸೆಂಟ್ನಲ್ಲಿ ನನಗೆ ನಮ್ಮ ಘನ ಮಾಜಿ ನಮ್ಮ ಜಿಲ್ಲಾ ಮೇಲ್ವಿಚಾರಕರಾದಂಥ ಘನ ನೆಲ್ಸನ್ ಸುಮಿತ್ರಾ ಅಯ್ಯನವರು, ನೆಲ್ಸನ್ ಸುಮಿತ್ರಾ ಅಯ್ಯನವರು ಭಾಳ ಸಹಕಾರ ನೀಡಿದ್ದಾರೆ. ಅವರಿಗೆ ವಂದನೆಗಳು ಸಲ್ಲಿಸ್ತೇನೆ. ಮತ್ತು ಅವರ ಸ್ಥಳದಲ್ಲಿ ಇವತ್ತು ದೇವರು ನಮಗೆ ತಂದಿದ್ದಾನೆ ಅಂದರೆ ದೇವರ ಚಿತ್ತ ಏನಿದೆ ಗೊತ್ತಿಲ್ಲ. ನಮ್ಮ ಜೊತೆ ಸಭಾಪಾಲಕರಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಮುಂದಿನ ದಿನಗಳಲ್ಲಿ ನಾನು ಒಳ್ಳೆಯ ಸೇವೆ ಮಾಡಿ ನಮ್ಮ ಸಂಸ್ಥೆಗಳ ವಿಷಯದಲ್ಲಿ ಸಹ ನಮ್ಮ ಹೈಸ್ಕೂಲ್ ಆಗಲಿ, ನಮ್ಮ ಡಿಗ್ರಿ ಕಾಲೇಜ್ ಆಗಲಿ, ನಮ್ಮ ವಸತಿ ಗೃಹಗಳಾಗಲಿ ಏನಿದ್ದರೂ ಸಹ ದೇವರು ಅದನ್ನು ನಾವು ಮುಂದಿನ ಒಂದು ಅದಕ್ಕೆ ಜೀರ್ಣೋದ್ಧಾರ, ಒಂದು ಅದಕ್ಕೆ ರೆನೋವೇಷನ್ ಮಾಡುವಂಥದ್ದಾಗಲಿ ಅಥವಾ ಇನ್ನೂ ಅದಕ್ಕೆ ಬೆಳೆಸುವಂಥದ್ದಾಗಲಿ, ಸ್ಕೂಲಿಗೆ ಅಡ್ಮಿಷನ್ ಮಕ್ಕಳಿಗೆ ತರುವುದಾಗಲಿ, ಇದರಲ್ಲಿ ನಾವೆಲ್ಲರೂ ನಾವು ನಮ್ಮೆಲ್ಲ ಭಕ್ತರಲ್ಲಿ ನಾವು ಕೇಳಿಕೊಳ್ತೇವೆ. ಪ್ರತಿಯೊಬ್ಬರು ಇದಕ್ಕೆ ಸಹಕಾರ ಮಾಡೇ ಮಾಡ್ತಾರೆ. ನಮ್ಮ ಬೀದರ್ ಜಿಲ್ಲೆ ಎಲ್ಲದರಲ್ಲಿ ಮತ್ತು ಹಾಸ್ಪಿಟಲ್ ಸಹ ನಮ್ಮ ಭಾಳ ಬೇಗ ನಾವು ಬಿಷಪ್ ಅಯ್ಯನವರು ಅವರಿಗೆ ರಿಕ್ವೆಸ್ಟ್ ಮಾಡಿ ಆರ್ ಇ ಬಿಯಲ್ಲಿ ನಾವು ಅದರನ್ನು ಮಾನ್ಯತೆ ಪಡೆದು ಆದಷ್ಟು ಬೇಗನೆ ದೇವರು ಎಲ್ಲ ಕೆಲಸ ಕಾರ್ಯಗಳು ಆರಂಭವಾಗುವಂತೆ ದೇವರು ಖಂಡಿತವಾಗಿ ಸಹಾಯ ಮಾಡ್ತಾನೆ. ಅದಕ್ಕಾಗಿ ಮತ್ತೊಂದು ಸಾರಿ ನಮ್ಮ ಹೊಸ ಬಿಷಪ್ ಅವರಿಗೆ ಘನ ಹೊಂದಿರುವಂಥ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಸರ್ವಾನ್ ಅಯ್ಯನವರಿಗೆ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ. ಸೊ
ಸರ್, ಈಗ ಒಂದಿಷ್ಟು ಪಾಸ್ಟರ್ಸ್ಗಳಿಗೆ ಕರೆಕ್ಟಾಗಿ ಪೇಮೆಂಟ್ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಹೋಗಿರ್ತಕ್ಕಂಥದ್ದು, ಸೊ ಅದೆಲ್ಲ ನಿಮ್ಮ ನೇತೃತ್ವದಲ್ಲಿ ಯಾವ ರೀತಿ ಬಗೆಹರಿಸ್ತೀರಿ?
ಈಗ ನಾವು ಈ ಈಗ ಹೊಸದಾಗಿ ಬಂದ ಮೇಲೆ ಇನ್ನೂ ನಾನು ಸಭಾ ಪಾಲಕರ ಜೊತೆ ಯಾವುದೇ ಇನ್ನೂ ಮೀಟಿಂಗ್ ನಾನು ಕಾಲ್ ಮಾಡಿಲ್ಲ. ನಾನು ನೆಕ್ಸ್ಟ್ ದಿನಗಳಲ್ಲಿ ಫಸ್ಟ್ ಡೇ ಇದು ನಾನು ಜಾಯ್ನಿಂಗು. ನಿನ್ನೆ ನಮ್ಗೆ ಕ್ಯಾಶುವಲಿ ಆಗಿ ನಮ್ಮ ಇನ್ಫಾರ್ಮಲ್ ವೇ ನಮ್ಮ ಸಭೆಯ ಸದಸ್ಯರು ಸ್ವಾಗತ ಮಾಡಿದ್ದಾರೆ. ಇವತ್ತು ನಮ್ಗೆ ಆಫಿಷಿಯಲಿ ಆಗಿ ನಮಗೆ ಇಲ್ಲಿ ಬಂದಿದ್ದೇನೆ. ನಂತರದಲ್ಲಿ ನಮ್ಮ ಸಭಾಪಾಲಕರ ಜೊತೆ ನಾವು ಒಳ್ಳೆ ಮೀಟಿಂಗ್ ಮಾಡಿ ಮುಂದೆ ಅದಕ್ಕೆ ನಮ್ಮ ಸಭಾಪಾಲಕರಿಗೆ ಸಂಬಳ ಬರುವ ಹಾಗೆ ನಾವು ಅವರ ಮನವಿಯನ್ನು ನಾವು ಬಿಷಪ್ ಅವ್ರಿಗೆ ಸಲ್ಲಿಸ್ತೇವೆ. ಆದಷ್ಟು ಬೇಗನೆ ಅವರಿಗೆ ಆ ಒಂದು ಕಾನ್ಫರೆನ್ಸ್ನಿಂದ ಸಹಾಯ ಬರಲಿ ಎಂಬುದೇ ನಮ್ಮ ಪ್ರಾರ್ಥನೆ. ಅನೇಕ ಜಿಲ್ಲೆಗಳಿಗೆ ಈಗಾಗಲೇ ಕೊಟ್ಟಿರ್ತಾರೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ಸಹ ಉತ್ತರ ವಲಯ ಆಗಲಿ ದಕ್ಷಿಣ ವಲಯದಲ್ಲಾಗಲಿ ಎಲ್ಲ ಸಭಾಪಾಲಕರು ನಮ್ಮ ಬ್ಯಾಂಗ್ಳೂರು ರೀಜನಲ್ ಕಾನ್ಫರೆನ್ಸ್ನಲ್ಲಿ ಸೇವೆ ಸಲ್ಲಿಸುವಂಥ ಪ್ರತಿಯೊಬ್ಬ ಸಭಾಪಾಲಕರಿಗೆ ಅವರ ತಿಂಗಳಿನ ಒಂದು ವೇತನ ಅಥವಾ ಸಂಬಳ ಅವ್ರಿಗೆ ಬರಬೇಕೆಂಬುದೇ ನಮ್ಮ ಪ್ರಾರ್ಥನೆ. ಏನಾದರೂ ಸಹಾಯಗಳು ಅವ್ರಿಗೆ ನಾವು ಆದಷ್ಟು ಬೇಗನೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಹೀಗಾಗಿ ಇದನ್ನೇ ಎರಡು ಮಾತುಗಳನ್ನು ನಾನು ಹೇಳ್ತೇನೆ ಮತ್ತು ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ಕಳೆದ ಎರಡು ದಿನ ಎರಡು ದಿನಗಳಲ್ಲಿ ಬಹಳ.
Thank you.
ನಾಮಕ್ಕೆ ಸ್ತೋತ್ರವಾಗಲಿ. ಬ್ಯಾಂಗ್ಳೂರು ರೀಜನಲ್ ಕಾನ್ಫರೆನ್ಸಿನ ಧರ್ಮಾಧ್ಯಕ್ಷರಾದಂಥ ಡಾಕ್ಟರ್ ಅನಿಲ್ ಕುಮಾರ್ ಸರ್ವನನ್ ಸಾಹೇಬರು ಮತ್ತು M C I Methodist Council of ಇಂಡಿಯಾದ ಜನರಲ್ ಸೆಕ್ರೆಟರಿ ಆದಂಥ ರೆವರೆಂಡ್ ಡೇವಿಡ್ ನಥಾನಿಯಲ್ ಸಾಹೇಬ್ರೆ, ಹೈದರಾಬಾದಿನ ಬಿಷಪ್ ಆದಂಥ ಎ ಸೀಮೆನ್ ಸಾಹೇಬ್ರೆ, ಆರ್ ಟಿ ಎಮ್ ಸಿ ಚರ್ಚಿನ ಘನಬೋಧಕರಾದಂಥ ರೆವರೆಂಡ್ ರವಿ ಸೆಬೆಸ್ಟಿನ್ ಸಾಹೇಬ್ರೆ, ತಾವೆಲ್ಲ ಸೇರಿಕೊಂಡು ನಮ್ಮ ಬೀದರ್ ಜಿಲ್ಲೆಗೆ ನೂತನವಾಗಿ ಜಿಲ್ಲಾ ಮೇಲ್ವಿಚಾರಕರನ್ನು ಕಳಿಸಿದ್ದೀರಿ ಡೇವಿಡ್ ಡಿಸೋಜಾ ಥಾಮಸಯ್ಯನವರಿಗೆ. ಅದಕ್ಕಾಗಿ ತಮ್ಮರೆಲ್ಲರಿಗೂ ನಾವು ಧನ್ಯವಾದ ಸಲ್ಲಿಸರಾಗಿದ್ದೇವೆ. ಅದೇ ರೀತಿ ಇವತ್ತಿನ ಈ ಆರಾಧನೆಯು ನೂತನ ಜಿಲ್ಲಾ ಮೇಲ್ವಿಚಾರಕರಾದಂಥ ಡಿಸೋಜಾ ಥಾಮಸಯ್ಯನವರು ಇವತ್ತು ಸಭೆ ನಡೆಸ್ಕೊಟ್ಟಿದ್ದಾರೆ. ಅವರ ಪ್ರಾರ್ಥನೆಯಲ್ಲಿ, ಅವರ ಸೇವೆಯಲ್ಲಿ ಇವತ್ತಿನ ಈ ಆರಾಧನೆ ಮುಕ್ತಾಯವಾಗಿದೆ. ಎಲ್ಲವೂ ಶಾಂತ ರೀತಿಯಿಂದಾಗಿದೆ. ಅನೇಕ ಸಾವಿರಾರು ಸಾವಿರಾರು ಭಕ್ತಾದಿಗಳು ಇವತ್ತು ಬಂದು ದೇವರ ವಾಕ್ಯ ಕೇಳಿದ್ದಾರೆ. ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಮತ್ತು ವಿಶೇಷವಾಗಿ ನಮ್ಮ ಜಿಲ್ಲೆಯ ಎಸ್ ಪಿ ಸಾಹೇಬರಿಗೂ, ಡಿ ಎಸ್ ಪಿ ಸಾಹೇಬರಿಗೂ, ಸರ್ಕಲ್ ಸಾಹೇಬರಿಗೂ, ಇನ್ಸ್ಪೆಕ್ಟರ್ ಸಾಹೇಬರಿಗೂ, ಎಲ್ಲ ಸಿಬ್ಬಂದಿಯವರಿಗೂ ಈ ನಮ್ಮ ಸಭೆಯ ಪರವಾಗಿ ಅವರೆಲ್ಲರಿಗೂ ಧನ್ಯವಾದ ಸಲ್ಲಿಸೋರಾಗಿದ್ದೇವೆ. ಇಷ್ಟು ಹೇಳಿ ನಾವು ಇನ್ನೊಂದು ಸರ್ತಿ ಸಭೆಯ ವತಿಯಿಂದ ಬಂದಂಥ ಎಲ್ಲ ಸಭೆಯ ಜನರಿಗೂ ಮತ್ತು ವಿಶೇಷವಾಗಿ ಮೀಡಿಯಾದ ಮಿತ್ರ ಬಾಂಧವರಿಗೂ ಧನ್ಯವಾದ ಸಲ್ಲಿಸುತ್ತಾ ಇದ್ದೇವೆ. ತಮ್ಮ ಗಮನಕ್ಕೆ ಇವತ್ತು ಮಾಧ್ಯಮದವ್ರ ಗಮನಕ್ಕೆ ನಾವು ತರಬೇಕಾದ್ರೆ, ನಿಜ ಹೇಳಬೇಕಾದ್ರೆ ಕ್ರೈಸ್ತ ಜನಾಂಗ ಶಾಂತಿ ಪ್ರಿಯ ಜನಾಂಗ. ಇವ್ರು ಯಾವುದು ಗ ಗೊಂದಲ ಮಾಡ ಗದ್ದಲ ಮಾಡೋದಾಗಲಿ, ಗೊಂದಲ ಮಾಡೋದಾಗಲಿ ಮತ್ತು ಕಾನೂನು ಕಾಯ್ದೆ ತಗೊಳ್ತಕ್ಕಂಥ ಕೆಲಸ ಯಾರೂ ಮಾಡೋದಿಲ್ಲ. ಎಲ್ಲ ಜನರು ಪ್ರೀತಿನಿಂದ, ವಿಶ್ವಾಸದಿಂದ ಸಭೆಯ ಪ್ರತಿಯೊಬ್ಬ ಸದಸ್ಯರು ಶಾಂತತೆಯಿಂದ ಶಾಂತತೆ ಕಾಪಾಡಿ ಸಭೆ ಮುಂದುವರಿಸಿದೆವು. ನಮ್ಮಲ್ಲಿ ಯಾವುದು ಗಂದ್ರ ಗದ್ದಲ ಇಲ್ಲ ಮತ್ತು ನಮ್ಮ ಹತ್ರ ಯಾವುದು ಗುಂಪುಗಾರಿಕೆ ಇಲ್ಲ.
ಅಲ್ಲ ಸರ್, ನನ್ನ ನಿನ್ನೆ ಮೊನ್ನೆವರೆಗೂ ಒಂದಿಷ್ಟು ಗೊಂದಲಗಳಿದ್ವು, ಡಿ ಎಸ್ ಯಾರು ಅಂತಕ್ಕಂಥದ್ರ ಬಗ್ಗೆ ಬಹಳಷ್ಟು ವಿವಾದಗಳಾಯ್ತು, ತಕರಾರಾಯ್ತು.
ಈಗ ಡಿ ಎಸ್ ಯಾರು
ಅದು ಯಾವ ರೀತಿ ಶಾಂತಿಯುತವಾಗಿ ಬಗೆಹರಿತು ಅಂತ ಅನ್ನೋದ್ರ ಬಗ್ಗೆ ಹೇಳೋದು.
ಅದು ತಮ್ಮ ಗಮನಕ್ಕೆ ಮಾಧ್ಯಮ ಮುಖಾಂತರ ಗಮನಕ್ಕೆ ತರಬೇಕಾದ್ರೆ ನಮ್ಮದೇ ಆದ ಒಂದು ಸುಪ್ರೀಂ ಬಾಡಿ ಇರುತ್ತೆ, ಮೆಥಡಿಸ್ಟ್ ಕೌನ್ಸಿಲ್ ಆಫ್ ಇಂಡಿಯಾ. ಆ ಸುಪ್ರೀಂ ಬಾಡಿ ನಮ್ಮದು ಬಾಂಬೆನಲ್ಲಿರುತ್ತೆ. ಅಲ್ಲಿರ್ತಕ್ಕಂಥ ಎಕ್ಸಿಕ್ಯೂಟಿವ್ ಕಮಿಟಿ ಏನಿದೆ ಅದು ನಿರ್ಣಯ ಮಾಡಿ ಸುಮಾರು ಎಂಬತ್ತು ವರ್ಷದಿಂದ ವಯಸ್ಸಾದರೂ ಇವತ್ತು ನಾನೇ ಬಿಷಪ್ ಅಂತಕ್ಕಂಥದ್ದು, ಇನ್ನು ನಾನೇ ಮುಂದುವರಿಬೇಕಂತ ಧೋರಣೆ ಹೊತ್ತಿದಂಥ ನಿವೃತ್ತಿ ಹೊಂದಿದ ಎನ್ ಎಲ್ ಕರ್ಕರೆ ಅವರು ಬುಕ್ ಆಫ್ ಡಿಸಿಪ್ಲಿನ್ ಗಾಳಿಗೆ ತೂರಿ, ನಮ್ಮ ಬಾಬಾ ಸಾಹೇಬರ ಸಂವಿಧಾನ ಗಾಳಿಗೆ ತೂರಿ, ಇಡೀ ಸಂಸ್ಥೆ ಇನ್ನೊಂದು ಸಾರಿ ಇಡೀ ಸಭೆ ಹೈಜಾಕ್ ಮಾಡ್ತಕ್ಕಂಥ ಕೆಲಸ ಮಾಡೋದು ಅವ್ರದ್ದು ಷಡ್ಯಂತ್ರ ಆಗಿತ್ತು.
ಆ ಷಡ್ಯಂತ್ರ ಎಷ್ಟು ದಿವಸ ಅಂತ ಜನ ತಾಳ್ಕೊಳಕ್ಕಾಗ್ತದೆ? ಅದಕ್ಕೆ ನಮ್ಮದು ಏನು ನಮ್ಮದು ಎಕ್ಸಿಕ್ಯೂಟಿವ್ ಬಾಡಿ ಇದೆ, ಅವ್ರು ತುರ್ತುವಾದ ಒಂದು ಸಭೆ ಕರೆದು ಎಪ್ಪತ್ತರ ನಂತರ ಯಾರ್ಯಾರು ವಯಸ್ಸು ಎಪ್ಪತ್ತಾಗಿದೆ ಆ ಪ್ರತಿಯೊಬ್ಬರನ್ನು ಅವರು ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ B R C Bangalore regional ಕಾನ್ಫರೆನ್ಸಿಗೆ ಇರ್ತಕ್ಕಂಥ ಬಿಷಪ್ ಅವರು ಬರೀ ಎಪ್ಪತ್ತಲ್ಲ, ಅವ್ರದ್ದು ಎಂಬತ್ತು ವರ್ಷ ವಯಸ್ಸಾಗಿದೆ. ಎಂಬತ್ತು ವರ್ಷ ವಯಸ್ಸಾದವರು ಅವರು ಆ ಸ್ಥಾನ ಬಿಡ್ಲಿಕ್ಕೆ ತಯಾರಿಲ್ಲ. ಇವನು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಪ್ರಕಾರ, ಭಾರತದ ಸಂವಿಧಾನ ಪ್ರಕಾರ ಅರವತ್ತೈದು ವರ್ಷ ನಿವೃತ್ತಿಯ ಒಂದು ವಯಸ್ಸಿದೆ. ಜೊತೆಗೆ ನಮ್ಮದೇ ಆದ ಬುಕ್ ಆಫ್ ಡಿಸಪ್ಲಿನ್ ಇದೆ. ಬುಕ್ ಆಫ್ ಡಿಸಪ್ಲಿನ್ ಏನು ಹೇಳುತ್ತೆ? ಎಪ್ಪತ್ತು ವರ್ಷ ಪ್ರಕಾರ. ಆದರೆ ಇವರು ಯಾ ನಮ್ಮದು ಕಾನ್ಸ್ಟಿಟ್ಯೂಷನ್ ಹೇಳಿದ್ದು ಅರವತ್ತೈದು ಮುಗೀತು, ನಮ್ಮದು ಬುಕ್ ಆಫ್ ಡಿಸಪ್ಲಿನ್ ಹೇಳಿದ್ದು ಎಪ್ಪತ್ತು ಮುಗೀತು, ನಾನು ಸಾಯುವರೆಗೆ ನಾನೇ ಬಿಷಪ್ ಇರ್ತೀನಿ ರೀ ಅಂತಕ್ಕಂಥ ಒಂದು ಅವ್ರದ್ದೇನು ಒಂದು ಈ ದೊಡ್ಡವರಿದ್ದಾರೆ, ನಾವು ಅವ್ರಿಗೆ ಏನು ಹೇಳಲಿಕ್ಕೆ ಆಗಲ್ಲ. ಅಧಿಕಾರದ ಒಂದು ಆ ಲಾಲಚ್ಚಿ ಆಶೆ, ಅವ್ರದ್ದು ಅಧಿಕಾರ ಒಂದು ಲಾಲಸೆ ಆಶೆನಿಂದ ಅನೇಕ ಕಡೆ ಸಮಾಜದಲ್ಲಿ ಎಲ್ಲ ಗೊಂದಲಗಳಾಗ್ಲಕ್ಕ, ಸಮಾಜದ ಸೋದರರಲ್ಲಿ ವೈಮನಸ್ಸು ಹುಟ್ಲಿಕ್ಕ, ಪ್ರೀತಿ ಭಾವನೆಗೆ ಧಕ್ಕೆ ತರ್ಲಿಕ್ಕ, ಅನೇಕ ಕಡೆ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ಲಕ್ಕ, ಇದಕ್ಕೆಲ್ಲಕ ಪ್ರತಿಯೊಂದು ಮೂಲ ಕಾರಣ ವ್ಯಕ್ತಿ ನಾಮದೇವ್ ಲಕ್ಷ್ಮಣರಾವ್ ಕರ್ಕಾರೆ. ಈಗಾದರೂ ಅವ್ರು ಅರ್ಥ ಮಾಡ್ಕೊಳ್ಬೇಕು. ಅವರು ಒಂದು ಸಲ ನಮ್ಮ ಧರ್ಮದ ಗು ಧರ್ಮಾಧ್ಯಕ್ಷರವ್ರು, ಅವ್ರಿಗೆ ಈ ಧರ್ಮ ಎಲ್ಲನೂ ಕೊಟ್ಟಿದೆ, ಆಸ್ತಿ ಕೊಟ್ಟಿದೆ, ಹೆಸರು ಕೊಟ್ಟಿದೆ, ಸಂಪತ್ತು ಕೊಟ್ಟಿದೆ, ಬೆಂಗಳೂರಿನಲ್ಲಿ ಐದಾರು ಫ್ಲ್ಯಾಟ್ ಕೊಟ್ಟಿದೆ, ಇಲ್ಲಿ ಅವ್ರ ಊರಲ್ಲಿ ಮೂವತ್ತೈದು ಎಕರೆದು ಫಾರ್ಮ್ ಹೌಸ್ ಕೊಟ್ಟಿದೆ. ಅವ್ರು ಇನ್ನೇನು ಬೇಕೋ ನಮಗೆ ಅರ್ಥ ಆಗ್ತದೆ. ಸೊ ಆ ಒಂದು ಗೊಂದಲ ಏನು ನಿರ್ಮಾಣ ಆಗಿತ್ತು, ಮಾನ್ಯ ಉಚ್ಚಾಲಯ ನಾವು ಸರ್ವೋಚ್ಚ ನಮ್ಮದನ್ನು ಸರ್ವೋಚ್ಚ ನ್ಯಾಯಾಲಯ ಏನಿದೆ ಸ್ಪಷ್ಟವಾಗಿ ಆದೇಶ ಹೊರಡಿಸಿದೆ. ಆ ಆದೇಶದ ಪ್ರಕಾರ ನಮ್ಮ ನೂತನವಾಗಿ ಬಿ ಆರ್ ಸಿಗೆ ಧರ್ಮಾಧ್ಯಕ್ಷರಾಗಿ ಬಂದಂಥ ಅನಿಲ್ ಸರ್ವಾನಂದ್ ಸಾಹೇಬರು ಬೀದರ್ ಮೇಲೆ ಜಿಲ್ಲಾ ಮೇಲ್ವಿಚಾರಕರಾಗಿ ನಮ್ಮ ಘನಬೋಧಕರಾದಂಥ ಡಿಸೋಜಾ ಥಾಮಸ್ ಅಯ್ಯನವರಿಗೆ ಕಳಿಸಿದ್ದಾರೆ. ಅವರನ್ನು ಬೀದರ್ ಜನತೆ, ಬೀದರ್ ಸಭೆಯ ಪ್ರತಿಯೊಬ್ಬ ಕ್ರೈಸ್ತ ಜನರು, ಕ್ರೈಸ್ತ ಮುಖಂಡರು, ಕ್ರೈಸ್ತ ಸೇವಕರು ಪ್ರತಿಯೊಬ್ಬರು ಅವರನ್ನು ಸ್ವಾಗತಿಸಿದ್ದಾರೆ. ಇವತ್ತ ಬೀದರ್ನಲ್ಲಿ ಒಂದು ಹಬ್ಬದ ವಾತಾವರಣ ಇದೆ ಕ್ರೈಸ್ತ ಜನರಲ್ಲಿ. ಇದು ನಾವು ನಡೀತಕ್ಕಂಥ ನಮ್ಮ ದೇವರಿಗೆ ಆ ಜೀಸಸ್ ಕ್ರೈಸ್ಟ್ದು ಜಯ ಇದೆ. ಅದಕ್ಕೆ ಇವತ್ತು ಇಲ್ಲಿ ನೆರೆದಂಥ ನಮ್ಮ ಅನೇಕ ಎಲ್ಲ ಸಮಾಜದ ಗಣ್ಯ ವ್ಯಕ್ತಿಗಳು ಜೊತೆಗಿದ್ದಿದ್ದಾರೆ. ನಮ್ಮ ಸಮಾಜದಲ್ಲಿ ಯಾವ ಗೊಂದಲ ಇಲ್ಲ, ನಾವು ಸಮಾಜದ ಎಲ್ಲ ಸೋದರರು ಒಂದಾಗಿದ್ದಿದ್ದೇವೆ, ನಾವು ಸಭೆಯ ಎಲ್ಲ ಸೋದರರು ಒಂದಾಗಿದ್ದೇವೆ. ಇವತ್ತು ಬಂದಿನಂಥ ಮೇಲ್ವಿಚಾರಕರಾಗ ಆಗಿರಲಿ, ಮತ್ತು ಮೊದಲಿನ ನಮ್ಮದು ಡಿ ಎಸ್ ಸಾಹೇಬರಾಗಲಿ, ಪ್ರತಿಯೊಬ್ಬರು ಎಲ್ಲ ಸೋದರ ಭಾವನೆಯಿಂದ ನಾವು ಇದ್ದಿದ್ದೆವು. ನಮ್ಮ ಹತ್ರ ಯಾವುದು ಏನು ಗೊಂದಲ ಇಲ್ಲ, ದ್ವೇಷ ಇಲ್ಲ. ಸಭೆ ಬೆಳಿಬೇಕು, ಸಭೆದಲ್ಲಿ ಜನರಿಗೆ ಶಾಂತಿ ಸಿಗಬೇಕು, ದೇವ್ರ ವಾಕ್ಯ ಸಿಗಬೇಕೆಂಬಂಥದ್ದೇ ಹೊರತಾಗಿ ಬೇರೆ ಇನ್ಯಾವುದು ಭಾವನೆ ನಮ್ಮ ಹತ್ರ ಯಾರ ಹತ್ರನೂ ಇಲ್ಲ.
ಸುಪ್ರೀಂ ಕೋರ್ಟನ್ನು ನಮಗೆ ಜಯ ಕೊಟ್ಟಿದೆ, ಒಂದು ಒಳ್ಳೆ ರೀತಿಯಿಂದ ಆಶೀರ್ವಾದ ಮಾಡಿದೆ. ಅದಕ್ಕೆ ನಾವು ಸುಪ್ರೀಂ ಕೋರ್ಟ್ದವರಿಗೆ ಧನ್ಯವಾದ ಹೇಳ್ತೇವೆ. ಅದೇ ರೀತಿಯಿಂದ ವಿಶೇಷವಾಗಿ ನಮ್ಮ ಡಾಕ್ಟರ್ ಅನಿಲ್ ಸರ್ವಂದ್ ಬಿಷಪ್ ಸಾಹೇಬರಿಗೆ ನಾವು ವಂದನೆಗಳು ಸಲ್ಲಿಸ್ತೇವೆ. ಅಲ್ಲಿದ್ದಂಥ ಪ್ರತಿಯೊಂದು ಸಿಬ್ಬಂದಿ ಅಲ್ಲಿ ಮಾಡಿದಂಥ ಒಳ್ಳೆ ಕಾರ್ಯಗಳನ್ನು ಆಶೀರ್ವದಿಸಿ ರವಿ ಸಬಸ್ಟಿನ್ ಸರ್ ಆಗಲಿ, ರಮೇಶ್ ಪಾಪಯ್ಯ ಸರ್ ಆಗಲಿ, ಹಾಗೂ ಸಂಜೀವ್ ದಯಾನಂದ್ ಸರ್ ಆಗಲಿ, ಅನೇಕರು ವಿಶೇಷವಾಗಿ ಇದರಲ್ಲಿ ಜಾಸ್ತಿ ನಮ್ಮ ಎಚ್ ಎಸ್ ಮಾರ್ಟಿನ್ ಸಾಯ್ ಸಾಹೇಬರು ನಮ್ಮ ರೀಜನಲ್ ಕಾನ್ಫರೆನ್ಸ್ ಲೇ ಲೀಡರ್ ಆದಂಥ ಇವರೆಲ್ಲರೂ ಮಾಡಿದಂಥ ಶ್ರಮೆ ಇವತ್ತು ನಮಗೆ ಒಳ್ಳೆ ರೀತಿಯಿಂದ ಆಶೀರ್ವಾದ ಕೊಟ್ಟಿದೆ. ನಮ್ಮನ್ನು ಒಳ್ಳೆ ಡಿ ಎಸ್ ಅನ್ನು ಇಲ್ಲಿ ಆಯ್ಕೆ ಮಾಡಿ ತಂದಿದ್ದಾರೆ. ಅದಕ್ಕೆ ನಾವು ಧನ್ಯಗಳು ಧನ್ಯವಾದಗಳನ್ನು ತಿಳಿಸ್ತೇವೆ. ಇಲ್ಲಿ ಎಲ್ಲ ನಮ್ಮ ಕಾಂಗ್ರಿಗೇಷನ್ ಅನೇಕ ರೀತಿಯ ಸಂತೋಷದ ವಾತಾವರಣ ಇದೆ. ಅದಕ್ಕೆ ನಾವು ನಮ್ಮ ಬಿಷಪ್, ನಮ್ಮ ಜನರರು ಪ್ರತಿಯೊಬ್ಬರು ನಾವು ವಂದನೆಗಳು ಸಲ್ಲಿಸ್ತೇವೆ. ಈಗ ನಮ್ಮ ನಮ್ಮ ಪ್ರೀತಿಯ ನಮ್ಮ ಆಶೀರ್ವಾದ ಭರಿತ ನಮ್ಮ ಡಿಸೋಜಾ ಥಾಮಸ್ ಅವರು ಇವತ್ತು ಒಳ್ಳೆಯ ಮೆಸೇಜ್ ಕೊಟ್ಟಿದ್ದಾರೆ. ನೀವು ಪ್ರೀತಿಯನ್ನೇ ಹಂಚಿರಿ, ನಿಮ್ಮಲ್ಲಿ ಪ್ರೀತಿ ಇರಬೇಕು, ಪ್ರೀತಿ ಇಲ್ಲದಿದ್ದರೆ ನಾದ ಕೊಡುವ ಕಂಚು ನಂಗೆ ಅಂತ ಹೇಳಿ ಒಂದು ಒಳ್ಳೆಯ ವಾಕ್ಯವನ್ನು ತಿಳಿಸಿದರು. ಅವರಿಗೆ ನಾವು ಧನ್ಯವಾದವನ್ನು ತಿಳಿಸ್ತೇವೆ. ನಾವು ಬಂದಂಥ ಎಲ್ಲ ನಮ್ಮ ಕಾಂಗ್ರಿಗೇಷನ್ಗೆ ವಂದನೆಗಳನ್ನು ತಿಳಿಸ್ತೇನೆ. ನನ್ನ ಹೆಸರು ಅನಿಲ್ ನೋಡದ, ಕರ್ನಾಟಕ ಕೃಷಿ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತೀನಿ.